बोल भारत माता की, बोल भारत माता की। वंदे वंदे वंदे। ಕಾರ್ಯದರ್ಶಿ ಮುನ್ರಾಜ್ ಅಣ್ಣನಿಗೆ, ಬಾಗೇಪಲ್ಲಿ ಸಮಾಜ ಸೇವಕರಾಗಿರುವ ಮುನ್ರಾಜ್ ಅಣ್ಣನಿಗೆ. बोल भारत माता की, बोल भारत माता की।
ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಗೆ, ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಗೆ, ಶ್ರೀ ಮುನ್ರಾಜನ್ಗೆ, ಶ್ರೀ ಮುನ್ರಾಜನ್ಗೆ.
ಅಪ್ರತಿಮ ದೇಶಭಕ್ತಿ ಉಳ್ಳ ನಾಯಕರು, ಸಂಸತ್ ಸದಸ್ಯರು, ಈ ದೇಶವನ್ನ ಒಟ್ಟುಗೂಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕವರು, ಈ ದೇಶವನ್ನ ವಿಭಜನೆ ಮಾಡದ ಹಾಗೆ ಸಂಸತ್ತಿನಲ್ಲಿ ಅವಿರತ ಹೋರಾಟ ಮಾಡಿರ್ತಕ್ಕಂಥ, ಈ ದೇಶ ಕಂಡಂತ ದೇಶ ಪ್ರೇಮಿಗಳಾಗಿರುವಂತ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ 120ನೇ ಜನ್ಮದಿನ ಪ್ರಯುಕ್ತ ಮಾನವ ವಿಕಾಸ್ ಟ್ರಸ್ಟ್ನ ಸದಸ್ಯತ್ವದ ಒಂದು ನೇತೃತ್ವದಲ್ಲಿ ಈ ದಿನ GUDIBANDEಯಲ್ಲಿ ಅವರ ಭಾವಚಿತ್ರವನ್ನ ಮೆರವಣಿಗೆ ಮಾಡತಕ್ಕಂತ ಕಾರ್ಯಕ್ರಮ ಹಾಗೂ ಆಗಮಿಸಿರುವ ಎಲ್ಲ ಕಾರ್ಯಕರ್ತರಿಗೆ ಸಿ ಮುನ್ರಾಜಣ್ಣ ಅವರಿಂದ ಹೆಲ್ಮೆಟ್ಗಳ ವಿತರಣೆ ಕಾರ್ಯಕ್ರಮಕ್ಕೆ ಇದು ಇಂದು ಈ ಒಂದು ಅಂಬೇಡ್ಕರ್ ಸರ್ಕಲ್ನಲ್ಲಿ ಅಧಿಕೃತವಾಗಿ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಬಿಜೆಪಿ ರಾಜ್ಯ ಕಾರ್ಯದರ್ಶಿಗಳಾಗಿರುವಂತಹ ಸಿ ಮುನ್ರಾಜಣ್ಣವರು.
ಟ್ರಸ್ಟ್ನ ಪ್ರಮುಖರಾಗಿರುವಂತಹ ಗುರುಪ್ರಸಾದ್ ನಮ್ಮ ಆತ್ಮೀಯ ಸ್ನೇಹಿತರು, ಚಿಕ್ಕ ಹುಡುಗನಿಂದ ನಮ್ಮನ್ನ ಒಂದು ಕಾರ್ಯಕ್ರಮ ಮಾಡಬೇಕು. ಕಾರ್ಯಕರ್ತರು, ನಮ್ಮ ಮುಖಂಡರು ಎಲ್ಲರೂ ಆಶೀರ್ವಾದದಿಂದ ಏನು ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕಂತೇಳಿ ಮನವಿ ಮಾಡ್ತಾ ಇದ್ದೀನಿ.
ನರೇಂದ್ರ ಮೋದಿ ಅವರಿಗೆ.
ರಾಣ ರಾಣ.
ಹೆಮ್ಮರವಾಗಿ ಬೆಳೆಸಲಿಕ್ಕೆ ಕಾರಣಕರ್ತರಾದಂಥ ದಿವಂಗತ ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರ ಒಂದು ಜನ್ಮದಿನೋತ್ಸವವನ್ನು ಇವತ್ತು ವಿಶೇಷವಾಗಿ ಅರ್ಥಪೂರ್ಣವಾಗಿ ಮಾಡಲಿಕ್ಕೆ ಏನು ನಮ್ಮ ಮಾನವ ವಿಕಾಸ ಸೇವಾ ಸಮಿತಿಯಿಂದ ಇವತ್ತು ಅದ್ಧೂರಿಯಾಗಿ ಒಂದು ಪಲ್ಲಕ್ಕಿ ಮೆರವಣಿಗೆಯನ್ನು ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತದೆ. ಅವ್ರಿಗೆಲ್ಲ ಕೂಡ ಅಭಿನಂದನೆಗಳನ್ನು ತಿಳಿಸ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಆ ಮಾನವ ವಿಕಾಸ ಸೇವಾ ಸಮಿತಿಯ ಗುರುಪ್ರಸಾದ್ ಅವರು ಇರ್ಬೋದು ಮತ್ತು ಸಂಜೀವ್ ಕುಮಾರ್ ಅವರು ಇರ್ಬೋದು, ನಮ್ಮೆಲ್ಲ ಮಂಡಲದ ಅಧ್ಯಕ್ಷರಾದಂತಹ GUDIBANDE ನಮ್ಮ ಮೊದಲನೇದಾಗಿ ಹಿಂದುತ್ವವನ್ನ ಇಡೀ ದೇಶಕ್ಕೆ ಸಾರಿದಂತ ಒಂದು ಮಹಾನ್ ಭಾವರು ಅಂದ್ರೆ ಅದು ನಮ್ಮ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು. ಅಂದು ಆಗಿನ ಕಾಲದಲ್ಲಿ ಅವರು ಸಂಸದ ಪಟುರವರು. ಸಂಸತ್ನಲ್ಲಿ ಅವರು ಗರ್ಜನೆ ಮಾಡ್ತಕ್ಕಂಥ ಮತ್ತು ಕಾಶ್ಮೀರವನ್ನ ಉಳಿಸ್ಲಿಕ್ಕೆ ನಮ್ಮ ದೇಶವನ್ನ ಇಬ್ಬಾಗ ಮಾಡಬಾರ್ದು ಅಂತ ಹೋರಾಟವನ್ನ ಮಾಡ್ತಕ್ಕಂಥದ್ದು. ಆರ್ಟಿಕಲ್ 370 ಇರ್ಬೋದು, ಅವೆಲ್ಲ ಕೂಡ ಪೂರ್ತಿ ಸಂಪೂರ್ಣವಾಗಿ ನಮ್ಮ ದೇಶಕ್ಕೆ ನಮ್ಮ ಜನರಿಗೆ ಕೊಡಬೇಕು ಅಂತ ಏನು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಆಗಿನ ಒಂದು ಆದೇಶವನ್ನ, ಆಗಿನ ಅವರ ಒಂದು ಕನಸನ್ನ, ಸಂಕಲ್ಪವನ್ನ ಇವತ್ತು ನರೇಂದ್ರ ಮೋದಿಜಿಯವರು ಮತ್ತು ಅಮಿತ್ ಶಾಜಿ ಅವರು ಅದನ್ನ ಇವತ್ತು ಸಂಪೂರ್ಣವಾಗಿ ನಮಗೆಲ್ಲ ಸಿಗುವಂಗೆ ಮಾಡಿದ್ದಾರೆ. ವಿಶೇಷವಾಗಿ ಇಂಥ ಕಾರ್ಯಕ್ರಮಗಳನ್ನ, ಯಾಕೆಂದ್ರೆ ನಮ್ಮ ದೇಶದ ಹಿಂದುತ್ವವನ್ನ ನಾವು ಕಾಪಾಡ್ಕೋಬೇಕು. ನಮ್ಮ ರಾಷ್ಟ್ರದ, ನಮ್ಮ ಸಂಸತ್ತನ್ನ, ನಮ್ಮ ಸಂಪನ್ಮೂಲವನ್ನ, ನಮ್ಮ ಹಿಂದುತ್ವವನ್ನ ನಾವು ಕಾಪಾಡ್ಕೋಬೇಕಾಗಿದೆ. ಯಾಕೆಂದ್ರೆ ಇವತ್ತು ಎಲ್ಲ ಮತಾಂಧರು ಕೂಡ ನಮ್ಮ ಹಿಂದುತ್ವವನ್ನ ಕೆಡಿಸ್ಬೇಕು ಅಂತ ಅನೇಕ ಕಾಂಗ್ರೆಸ್ನ ಸರ್ಕಾರಗಳು ಕೂಡ ನಮ್ಮ ಹಿಂದುತ್ವವನ್ನು ಕೆಡಿಸಬೇಕು ಅನ್ನೋದನ್ನ ನಮ್ಮ ಬೇರೆ ಮತಾಂಧರಿಗೆ ಅವರು ಆದ್ಯತೆ ಜಾಸ್ತಿ ಕೊಡ್ತಾರೆ ಹೊರತು ಹಿಂದುತ್ವ ಜಾಸ್ತಿ ಕೊಡ್ತಾರೆ. ಅದನ್ನ ನಾವೆಲ್ಲ ಎಚ್ಚೆತ್ಕೋಬೇಕು. RSS ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗ ದಳ ಇರ್ಬೋದು, ಅನೇಕ ಸಂಘಟನೆಗಳು ಇದು ಹಿಂದುತ್ವವನ್ನ ಇವತ್ತು ಅತಿ ಹೆಚ್ಚಾಗಿ ಸಾರ್ತಾ ಇದ್ದಾರೆ, ಮನೆ ಮನೆಗೂ ಸಂಪರ್ಕ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಕೂಡ ನಾವು ಸಂಪೂರ್ಣವಾಗಿ ನಾವೆಲ್ಲ ಕೂಡ ನಾವು ಯಶಸ್ವಿಯಾಗಿ ಕಾರ್ಯಕ್ರಮದಲ್ಲಿ ಜೋಡಿಸ್ಕೋಬೇಕು. ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ನಮ್ಮೆಲ್ಲ ನಾಯಕರು ಅತಿ ಹೆಚ್ಚಾಗಿ ಆ ಸಂಪರ್ಕವನ್ನ ಸೇರಿಸ್ಕೊಂಡು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಇನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಈ ಕಾರ್ಯಕ್ರಮನ ಅದ್ದೂರಿಯಾಗಿ ಮಾಡಲಿಕ್ಕೆ ನಾವೆಲ್ಲ ಕೂಡ ಪ್ರಯತ್ನ ಮಾಡೋಣ. ನಾವೆಲ್ಲ ಇವತ್ತು ತುಂಬಾ ಸಂತೋಷ, GUDIBANDE ಪಟ್ಟಣದಲ್ಲಿ ಇವತ್ತು ಎಲ್ಲ ನಮ್ಮ ಹಿಂದುತ್ವವನ್ನು ಕೇಸರಿಮಯವನ್ನು ಮಾಡಿರ್ತಕ್ಕಂಥ ನಮ್ಮ ಏನು ಮಾನವ ವಿಕಾಸ ಸಮಿತಿ ಇರ್ಬೋದು, ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ.